ನಿಮ್ಗೆ ನಾ ಎಷ್ಟೇ ದೊಡ್ಡಕ್ಕಿದ್ರು ಗಂಡಗ ಸಣ್ಣಕಿನೇ ಇಲ್ರಿ ನಾ. ಹೆಂಡತಿಯರು ಏನಂತಾರ್ರಿ, ವಜೆ ಆತಾವಲ್ಲಮ್ಮ, ಭಾಳ ವಜೆ ಆತಾವ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರತ್ತ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡ್ತೀವಿ ರೀ ಸ್ನೇಹಿತರೆ. ನಾವು ಸೂಪರ್ ಆಗಿದೇವೆ ನೋಡ್ರಿ. ಸ್ನೇಹಿತರೆ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ಈಗೇನೆಲ್ಲ ಊಟ ಅದೆಲ್ಲ ಆಗೈತ್ರಿ. ಈಗ ಟೈಮ್ 11 ಗಂಟೆ ಆಗೈತ್ರಿ. ಬೆಳಗ್ಗೆ 11 ಗಂಟೆ ಆಗೈತ್ರಿ. ಈಗ 11 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ ರೀ ಸ್ನೇಹಿತರೆ. ನೋಡ್ರಿ, ನಮ್ಮ ಮನೆಯವ್ರು ಚಾಕ್ಲೇಟ್ ತಂದಾರ. ಚಾಕ್ಲೇಟ್ ತಿಂದು ಯಾವ ವಿಷಯದ ಬಗ್ಗೆ ಮಾತಾಡ್ತೇವೆ ಅಂತಂದು ಹೇಳ್ತೇವೆ ರೀ. ನೋಡ್ರಿ, ನಮ್ಮ ಮನೆಯವ್ರು ಚಾಕ್ಲೇಟ್ ತಂದಾರ. ಮೊದಲು ಚಾಕ್ಲೇಟ್ ತಿಂತೇವೆ ರೀ. ಹೇಳ್ರಿ.
ನೋಡ್ರಿ, ಚಾಕ್ಲೇಟ್ ತಗೊಬಂದಿರಿ ಅಲ್ಪಲ್ಲೇಬಿ.
ಅಲ್ಪಲ್ಲೇಬಿ, ಅಲ್ಪಲ್ಲೇಬಿ ಅಂತ ನೋಡ್ರಿ ಸ್ನೇಹಿತರೆ. ಅಲ್ಪಲ್ಲೇಬಿ ಚಾಕ್ಲೇಟ್ ತಿಂತೇವ್ರಿ ಎಲ್ಲ. ಸ್ವಲ್ಪ ಎನರ್ಜಿಗೆ ಸ್ವಲ್ಪ ಚಾಕ್ಲೇಟ್ ಬೇಕ್ರಿ ನಮ್ಗೆ, ಇಲ್ರಿ?
ಹಾಂ ರೀ, ಎನರ್ಜಿ ಬೇಕ್ರಿ ಮತ್ತೆ. ಚಾಕ್ಲೇಟ್ ಎಲ್ಲ ನಡೆಯೋದಿಲ್ಲ ರೀ. ದಿನಕ್ಕೊಂದು ಚಾಕ್ಲೇಟ್ರ ಬೇಕು ರೀ.
ನಿಮಗ ರೀ, ನಿಮಗ ರೀ.
ಹಂಗೆ ಬೇಕ್ರಿ ಸ್ವಲ್ಪ ತಿಂತೇವೆ ರೀ. ಏನಿಲ್ಲ, ಇವ್ರಿಗೆ ಜಾಸ್ತಿ ಬೇಕ್ರಿ ಚಾಕ್ಲೇಟ್. ಯಾಕಂದ್ರೆ ಇವ್ರು ಚಾಕ್ಲೇಟ್ ತಿನ್ಕೊಂತ ಬಂದಾರಲ್ರಿ. ಚಾಕ್ಲೇಟ್ ತಿಂದು ಚಾಕ್ಲೇಟ್ ಹೆಸ್ರೇನು ಅದಾಳ್ರಿ ಬಿಡಸಗಿ.
ಹೆಂಗೆ ಹೇಳ್ತಾರೆ ನೋಡ್ರಿ.
ಅಲ್ಪಲೇಬಿ ಅಲ್ಪಲೇಬಿ ಬಿಟ್ಟು ಯಾವ ಚಾಕ್ಲೇಟ್ ತಿನ್ನೋದಿಲ್ಲ ರೀ ಬಿಡ್ಸಗಿ. ಬರೀ ಅಲ್ಪಲೇಬಿ ಒಂದು ಬಿಟ್ಟು ಯಾವತ್ತು ತಿನ್ನೋದಿಲ್ಲ ರೀ.
ಅಲ್ಪಲ್ಲೇಬಿ ಅಂದ್ರೆ ನನಗೆ ಭಾಳ ಇಷ್ಟ ರೀ.
ಅವಾಗನೂ ಅಲ್ಪಲೇಬಿನೇ ರೀ, ಈಗೂ ಅಲ್ಪಲೇಬಿನೇ ರೀ. ಒಂಥರ ಅಲ್ಪಲೇಬಿ ಇದ್ದಂಗೆ ಅದಾಳ್ರಿ ಬಿಡಸ್. ಅಲ್ಪಲೇಬಿ ಚಾಕ್ಲೇಟ್ ಮ್ಯಾಗ ಕವರ್ ಇರ್ತಲ್ರಿ, ಹಂಗೆ ಅದಾಳ್ರಿ. ಬಾಯಿ ನೋಡ್ರಿ, ಯಾಕಡೆ ಮಾಡ್ತಾಳ್ರಿ ತಿರ್ಕೊತ್.
ಹೆಂಗೆ ಹೇಳ್ತಾರೆ ನೋಡ್ರಿ.
ಮುಗ್ದ ಬೇಡ. ಹಾಂ, ಸಣ್ಣ ಹುಡುಗರಂಗೆ ಇನ್ನ ಚಟ, ಸಣ್ಣ ಹುಡುಗರಿಗೆ ಅದಾರ ಬಿಡ್ಸಗಿ ಎಲ್ಲ.
ಹೌದ್ರಿ. ನಿಮ್ಗೆ ನಾ ಎಷ್ಟೇ ದೊಡ್ಡಕ್ಕಿದ್ರು ಗಂಡಗ ಸಣ್ಣಕಿನೇ ಇಲ್ರಿ ನಾ.
ಸಣ್ಣಕ್ಕೆ ಅದ.
ಎಲ್ಲಾರಿಗೆ ಹಂಗೆ ರೀ. ನಾ ಅಷ್ಟೇ ಇಲ್ರಿ, ಎಲ್ಲ ಹೆಣ್ಮಕ್ಳು ಅವ್ರವ್ರ ಗಂಡ್ರಿಗೆ ಅವ್ರ ಹೆಂಡ್ರು ಹೆಂಡತಿಯರು ಏನಂತಾರ್ರಿ,
ಅವ್ರ ಗಂಡಗ ಹೆಂಡತಿ ಸಣ್ಣ.
ಅವ್ರ ಗಂಡಗ ಅವ್ರ ಹೆಂಡತಿ ಸಣ್ಣಕಿನೇ ರೀ.
ಭಾಳ ಪ್ರೀತಿ ಮಾಡ್ಕೊಂಡೇ ಏನಾದ್ರ ಸಣ್ಣಕ್ಕೆ ಆಗಿಬಿಡ್ತಾಳ್ರಿ ಕಮ್ಮಿ.
ಹ್ಞೂ ರೀ, ಮಕ್ಕಳಿಗೆ ಬೇಕ್ರಿ, ಅವರಿಗೆ ತಿಂತಾರ್ರಿ ಅವರು.
ಅವ್ರು ಕೇಳಕಂದ್ರೆ ಈ ನಮ್ಮ ಮನೆ ಯುವಕಿ ಅಂದ್ರೆ ಕೇಳ್ತಾಳ್ರಿ ಫ್ರೆಂಡ್ಸ್. ನಾನು ಹೇಳ್ತೀರ ಅಲ್ಪ ಲೇಬಿ ಬೇಕೇ ರೀ. ನೋಡ್ರಿ, ಮೂಟೆ ಹೆಂಗೆ ಮಾಡ್ತಾ ತಿನ್ಕೋತ. ಅಲ್ಪ ಲೇಬಿ ಅಂದ್ರೆ ಆಕಿ ಭಾಳ ಇಷ್ಟ ರೀ. ಒಂಥರ ಆಕಿ ಏನಂದ್ರೆ ಎನರ್ಜಿ ಇದ್ದಂಗೆ ಅಲ್ಪ ಲೇಬಿ.
ನಿಮ್ಗೆ ಯಾವ ಚಾಕ್ಲೇಟ್ ಇಷ್ಟ?
ನಾವು ಒಂದೇ ಥರ ತಿಂತೇವೆ ಚಾಕ್ಲೇಟ್ ತಿಂತೇವೆ, ಎಲ್ಲ ಥರ ಚಾಕ್ಲೇಟ್ ತಿಂತೇವೆ ಫ್ರೆಂಡ್ಸ್ ನಾವು. ಯಾಕಂದ್ರೆ ಚಾಕ್ಲೇಟ್ ಪ್ರಿಯಗಳು ನಾವು ಅಲ್ರಿ, ನಾವು ಪ್ರಿಯಗಳು ಬೇರೆ ರೀ.
ಏನೇನು ರೀ?
ನಾವು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಖೈಮಾ ಮತ್ತು ಲಾಲಿಪಾಪ ಇಂಥವೆಲ್ಲ ನಮ್ಗೆ ಬೇಕಿಲ್ಲ ನೋಡ್ರಿ ಫ್ರೆಂಡ್ಸ್. ಇವೆಲ್ಲ ನಾವು ತಿಂದವ್ರು ಅಲ್ರಿ ಲಾಲಿಪಾಪ. ಇವ್ರೇನು ಮಾಡ್ತಾರೆ ರೀ, ಮುಂಜಾನೆ ಬಿಸ್ಕಿಟ್ ಬೇಕತ್ತಾರ ರೀ, ಅಲ್ಪ ಲೇಬಿ ಬಿಡ್ತಾರೆ ರೀ, ಮುಂಜಾನೆ ಚಹಾ ಕುಡಿತಾರೆ ರೀ ಫ್ರೆಂಡ್ಸ್. ಮತ್ತು ಎದ್ದ ಕೂಡಲೇ ಏನಾರೇ ಏನಾರೇ ಕೂಡಲೇ ಹೋಗೋಣ ಏನೇನೇ ತರ್ಸೋದು ರೀ. ಸುಮ್ಮ ತಿನ್ನೋದ್ರೆ ಏನು ಹಾಲಾರ ತಿನ್ನೋದ್ರಿ.
ಆ ರೂಢಿ ಐತಲ್ರಿ ಫ್ರೆಂಡ್ಸ್, ಸಣ್ಣರ್ದಂದ್ರ ರೂಢಿ ಐತಲ್ರಿ ಅದೆಲ್ಲ ಬೇಕು.
ಅವೆಲ್ಲ ತಿನ್ಬಾರ್ದು, ಬಿಸ್ಕಿಟ್ ತಿಂತಾಳ್ರಿ. ಮುಂಜಾನೆ ಎದ್ದು ಕೂಡಲೇ ಚಾ ಕೂಡ ಬಿಸ್ಕಿಟ್ ಚಾಲು ಫ್ರೆಂಡ್ಸ್.
ಬೇಕ್ರಿ, ಅದು ಫೇವ್ರೇಟ್ ರೀ.
ಚಾ ರೀ. ಮತ್ತು ಹಾಲಿನ ಚಾ ಕುಡಿಯಂಗೆ, ಹಾಲಿನ ಚಾನೇ ಬೇಕು, ಕರಿ ಚಾ ಬೇಕಾಗಿಲ್ಲ ರೀ ಫ್ರೆಂಡ್ಸ್.
ಇಲ್ರಿ.
ಕರಿ ಚಾ ಬ್ಯಾಲತ್ತಲ್ರಿ, ಹಾಲಿನ ಚಾನೇ ರೀ. ಮತ್ತು ಸಂಜೆ ಆದಂಗೆ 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 ಮತ್ತೊಮ್ಮೆ ತರ್ತಾಳ್ರಿ ಹಾಲು, ಮತ್ತೆ ಚಾ ಮಾಡೋದೇ ರೀ.
ಚಾ ಭಾಳ ಕುಡಿಯಂಗಿಲ್ಲ ರೀ ನಾ. ಚಾ ಸಕ್ರೆ ಸ್ವಲ್ಪ ಹಾಕ್ತೇನೆ ರೀ ನಾನು.
ಸಕ್ಕರೆ ಸ್ವಲ್ಪ ಹಾಕೋರು ಚಾ ಚಾನೇ ಅಲ್ರಿ ಫ್ರೆಂಡ್ಸ್.
ಮುಂಜಾನೆ ಕುಡಿದ್ರೆ ಸಂಜೆ ಮುಂದೆ ಎಲ್ಲಿ ತಿಂತೀನಿ ರೀ ನಾ.
ಅವ ಸಂಬಂಧ ಇಲ್ಲ, ಚಾ ಚಾನೇ ಹಂಗೇನಿಲ್ಲ ಅದು.
ಮುಂಜಾನೆ ಒಂದು ಟೈಮ್ ಕುಡಿತೀನಿ ರೀ ಚಾ.
ಇಲ್ರಿ ಫ್ರೆಂಡ್ಸ್, ಆಕಿ ಮುಂಜಾನೆ ಒಂದು ಟೈಮ್ ಮಾತಾಡಲ್ರಿ. ಸಕ್ಕರೆ ಸ್ವಲ್ಪ ಹಾಕಲ್ಲ ಯಾಕ್ರಿ, ಕರೆ ಚಾ ಚಾನೇ ಅಲ್ರಿ.
ಉತ್ತರ ಕರ್ನಾಟಕ ಚಾ ಅಂದ್ರೆ ಇದು ರೀ ಫೇಮಸ್ ಐತ್ರಿ ಉತ್ತರ ಕರ್ನಾಟಕ ಚಾ.
ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಏನ್ರಿ ಎಲ್ಲಾರು ಚಾ ಬೇಕ್ರಿ ಮೊದಲು ಮುಂಜಾನೆ ಅದಕ್ಕೆ
ನೀವು ರೀ ಹಾಸ್ಪಿಟಲ್ದಾಗ ಇದ್ದಕ್ರ ಆಪ್ರೇಷನ್ದಾಗ ರೀ ಅಯ್ಯ ಏಟ್ರಿ ಅರ್ಧ ತಾಸು ಆಗಲ್ಲ, ಅರ್ಧ ತಾಸು ಆಗಲ್ಲ ಚಾ ಕುಡಿತಾರೆ.
ಎನಿ ಟೈಮ್ ಚಾ. ರಾತ್ರಿ ಒಳಗೆ ಚಾನೇ ಬೇಕ್ರಿ ಫ್ರೆಂಡ್ಸ್. ರಾತ್ರಿ ಎಷ್ಟು ಟೈಮ್ ಆಗಲಿ ಎಷ್ಟನೇ ಟೈಮ್ ಇಲ್ಲಿ ಹೋಗಿ ಚಾ ಕುಡಿದು ಬರ್ತಾರೆ. ಯಾಕಂದ್ರೆ ಮೇನ್ ಇಂಪಾರ್ಟೆಂಟ್ ಅಲ್ಲಿ ಚಾನೇ ಇಂಪಾರ್ಟೆಂಟ್ ಅದ ಫ್ರೆಂಡ್ಸ್ ಮೊದಲು.
ನೀವು ತಿಂತೀರಿ ಚಾಕ್ಲೇಟ? ಐತ್ರಿ ನಾ ಅವ್ರ ತಲೆ ಬಾಯಾಗ ಐತ್ರಿ ನಾ.
ಸೊಕ್ಕ ಚೀಲಾತೀನಿ ಫ್ರೆಂಡ್ಸ್ ನಾನು ಚಾಕ್ಲೇಟ. ನೋಡ್ರಿ ಹೆಂಗೆ ಕಡಿತಾಡ್ರಿ, ಕಾಟ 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 ಕಡಿತಾಡ್ರಿ ಫ್ರೆಂಡ್ಸ್.
ನೀವು ಕಡೀರಿ.
ಕಡ್ಕೊಂಡ್ ತಿಂದ್ರೆ ಅದು ಚಾಕ್ಲೇಟ್ ತಿಂದಾಗ ಆಗೋದಿಲ್ಲ ಫ್ರೆಂಡ್ಸ್.
ಹಂಗೆ ಇದು ಮಾಡ್ರಿ. ಹಾಂ, ನೀವು ಯಾಕೆ ಕಡೀತೀರಿ?
ಅದು ಭಾಳ ತನ ಜೀವ ಬಾಯಿ ನೋಸ್ತದ ಭಾಳ.
ಸ್ನೇಹಿತರೆ, ಈಗ ಚಾಕ್ಲೇಟ್ ತಿಂದೇವ್ರಿ. ಈಗ ಯಾವ ವಿಷಯದ ಬಗ್ಗೆ ಮಾತಾಡತ್ತೀವತ್ತಂದ್ರೆ, ನಮ್ಮ ಮಗಳಿಗೆ, ಸಣ್ಣ ಮಗಳಿಗೆ ರೀ ಸ್ಕೂಲ್ದಾಗ ಟೆಕ್ಸ್ಟ್ ಬುಕ್ ಕೊಟ್ಟಾರ್ರಿ. ಎಷ್ಟು ಕೊಟ್ಟಾರ್ರಿ ಒಂದೇತಿಗೆ ಹೇಳ್ಬಾರ್ದ್ರಿ, ಅಯ್ಯೋ ಹೇಳ್ಬಾರ್ದ್ರಿ, ಸಿಕ್ಕಾಪಟ್ಟಿ ಕೊಟ್ಟಾರ್ರಿ ಬುಕ್ಸ್.
ಸಿಕ್ಕಾಪಟ್ಟೆ ಕೊಟ್ಟಾರಿ ಫ್ರೆಂಡ್ಸ್.
ನೋಡಿ, ಇದು ಟೆಕ್ಸ್ಟ್ ಬುಕ್ಸ್, ನೋಟ್ ಬುಕ್ ಎಲ್ಲ ಕೊಟ್ಟಾರ ನೋಡ್ರಿ, ಅಷ್ಟು ಕೊಟ್ಟಾರ್ರಿ. ನಮಗೆ ಎತ್ತಂಗಿಲ್ರಿ, ಕೂಸ್ ಹೆಂಗೆ ಒಯ್ತೈತಿ ಅಪ್ಪ ದೇವ್ರೇ, ಕೂಸ್ ಹೆಂಗೆ ಒಯ್ತೈತ್ರಿ ಯಾರಿಗೆ ಗೊತ್ತ್ರಿ ಮಗಳು. ನೋಡ್ರಿ ಬುಕ್ಸ್ ತೋರಿಸ್ತೀನಿ ರೀ, ನೋಡೋಣ ಬರ್ರಿ ಫ್ರೆಂಡ್ಸ್, ಬರ್ರಿ.
ಎತ್ತಲ್ರಿ ಫ್ರೆಂಡ್ಸ್ ನಮಗೆ.
ನೋಡ್ರಿ.
ಇದು ನೋಡ್ರಿ ಫ್ರೆಂಡ್ಸ್ ನಮ್ಮ ಮಗಳದು
ನೋಡ್ರಿ ಅವು ನೋಡ್ರಿ,
ಎಷ್ಟೊಂದು ಬುಕ್ಕ ಕೊಟ್ಟಾರ ನಮ್ಮ ಮಗಳಿಗೆ. ಯಾವಾಗ ತೊಯ್ತಾಳ್ರಿ, ಯಾವಾಗ ಹೋಗ್ತಾಳ್ರಿ.
ಭಾಳ ವಜ್ಜೆ ರೀ ನೋಡ್ರಿ, ಪಾಪ ನೋಡ್ರಿ ನೋಡ್ರಿ ಭಾಳ ರೀ. ಈಗ ರೀ ಫ್ರೆಂಡ್ಸ್, ಈಗ ಅವಾಗ ನಾವೇ ಕೊಂಡ್ಕೊತಿದ್ದೇವೆ ರೀ. ಇವು LKG UKG notebook ಎಲ್ಲ ನಾವೇ ಕೊಂಡು ತೊಗೋತಿದ್ದೇವೆ ರೀ. ಈಗ ಏನು ಮಾಡತ್ತಾರ ರೀ, ಎಲ್ಲ ನೋಟ್ಬುಕ್ ಟೆಕ್ಸ್ಟ್ ಬುಕ್ ಎಲ್ಲ ಅವರೇ ಕೊಡ್ಲತ್ತಾರ ರೀ. ಟೆಕ್ಸ್ಟ್ ಬುಕ್ ಅಟ್ಟೆ ಕೊಂಡು ಕೊಡ್ತಿದ್ರಲ್ರಿ, ಈಗ ಎಲ್ಲ ನೋಟ್ಬುಕ್ನು ಅವರೇ ಕೊಡ್ಲತ್ತಾರ ರೀ ಫ್ರೆಂಡ್ಸ್. ಈಗ
ಶಾಲೆ ಒಳಗೆ ಅಂದ ಕೂಡಲೇ ಎಲ್ಲ ಕೊಡತ್ತಾರೆ, ಅದು ತೀರಾ ಅನುಕೂಲ ರೀ ಫ್ರೆಂಡ್ಸ್. ಯಾಕಂದ್ರೆ ಅವ್ರವ್ರು ನಮ್ಮ ಮಕ್ಳು ಏನಾಗ್ತದೆ ರೀ, ಮೈಂಡ್ ಸೆಟ್ ಕೂತ್ ಬಿಡ್ತದೆ ರೀ. ನಮ್ಮ ಶಾಲೆ ಒಳಗೆ ಎಲ್ಲ ಕೊಟ್ಟಿರ್ತಾರಲ್ಲ, ನಾವು ಕಲಿಬೇಕಲ್ಲ, ನಾವು ಕಲಿಬೇಕಂತೇಳಿ ಅಂತಾರೆ ಮಕ್ಕಳು ಮೈಂಡ್ ಸೆಟ್ನಾಗ ಕೂತ್ ಬಿಟ್ಟಿರ್ತದೆ ರೀ ಫ್ರೆಂಡ್ಸ್. ಯಾಕಂದ್ರೆ ಮಕ್ಳಿಗೆ ತೊಗೊಂಡು ಎಲ್ಲ ನಾವು ತೊಗೊಂಡು ಮಾಡಿ ಮಕ್ಳಿಗೆ ಕೇಳಿ ತೊಗೊಂಡಿರ್ತೇವಲ್ಲ ಇಷ್ಟೆಲ್ಲ. ಮಕ್ಳಿನ ಹಾಕಿದ್ದೆ ಅಂದ್ಮ್ಯಾಗ ಒಂದು ಮಕ್ಳಿಗೆ ಏನೋ ಕಮ್ಮಿ ಬೀಳಬಾರ್ದು ಫ್ರೆಂಡ್ಸ್.
ಕಮ್ಮಿ ಬೀಳ್ಬಾರ್ದ್ರಿ. ಎಲ್ಲ ತೊಗೊಂಡೇವ್ರಿ ಫ್ರೆಂಡ್ಸ್, ಎಲ್ಲ ಮೊನ್ನೆ ಎಲ್ಲ ತೊಗೊಂಡೇವ್ರಿ.
ಶಾಲೆಗೆ ಏನೆಲ್ಲ ತೊಗೊಂಡಿದ್ದೆ ಫ್ರೆಂಡ್ಸ್.
ಏನೋ ಒಂದು ಏನೋ
ಎಲ್ಲ ಥರದ ನಾವು ಬುಕ್ಕ ತೊಗೊಂಡಿದ್ದೇವೆ ನೋಡಿರಿ, ಇಷ್ಟು ಬುಕ್ಕ ಅದಾವ ರೀ ಫ್ರೆಂಡ್ಸ್ ನಮ್ಮ ಮಕ್ಳಿಗೆ ತೊಗೊಂಡೀನಿ.
ಸ್ಕೂಲ್ ಸ್ಟಾರ್ಟ್ ಆಗನೇ ಕೊಟ್ಟಾರ್ರಿ ಎಲ್ಲ. ಅದು ಈಗ ಇವಾಗ ವಿಡಿಯೋ ಮಾಡತ್ತೀವ್ರಿ.
ನಮ್ಮ ಸಾನ್ವಿ ಹೋಗೋ ಮುಂದೆ ವಜ್ಜ ವಜ್ಜ ಆತಾವ್ರಿ. ಕಟ್ಟ ಒಯ್ತಾಳ, ಯಾಕೆ ಒಯ್ತಾಳೋ ಯಾರಿಗೆ ಗೊತ್ತ್ರಿ. ವಜ್ಜ ಆತಾವಲ್ಲ ಅಮ್ಮು, ಭಾಳ ವಜ್ಜ ಆತಾವ.
ಮಕ್ಕಳಿಗೆ ಸ್ಕೂಲ್ ಕಲಿಸ್ಬೇಕಲ್ರಿ ಫ್ರೆಂಡ್ಸ. ಏನೋ ಮುಂದೆ ಹಾದಿದು ಅವರಿಗೆ ಒಂದು ಸಾಧನೆಗೆ ಹಾದಿ ನಾವು ತೋರಿಸ್ಬೇಕಂತೇಳಿ ನಾವು ಒಂಥರ ಅವರಿಗೆ ಸಾಲಿ ಕಲ್ಸಾತ್ತೀವಿ ಫ್ರೆಂಡ್ಸ್.
ಹೌದ್ರಿ.
ನಮ್ಮ ಪಪ್ಪ ಮಮ್ಮಿ ನಮಗೇನೋ ಕಡಿಮೆ ಮಾಡಿಲ್ಲ, ನಾವು ಕಲಿಬೇಕಂತ ಅವ್ರಿಗೆ ಆಸಕ್ತಿ ಹುಡ್ತದ್ರಿ. ಶಾಲೆ ಒಳಗೆ ಯಾರು ಅವ್ರಿಗೆ ಅಸಹ್ಯ ಮಾಡಂಗಿಲ್ಲ ರೀ ಫ್ರೆಂಡ್ಸ್.
ಹೌದು,
ಶಾಲೆ ಒಳಗೆ ನಾವು ಏನರ ಕಮ್ಮಿ ಕಡಿಮೆ ಅಂದ್ರೆ ಮಕ್ಳಿಗೆ ಅಸಹ್ಯ ಮಾಡ್ತಾರೆ ರೀ.
ಅಸಹ್ಯ ಮಾಡ್ತಾರೆ.
ಯಾಕಂದ್ರೆ ನಾವು ಏನೂ ಮಕ್ಳಿಗೆ ಕಮ್ಮಿ ಕಡಿಮೆ ಇಲ್ಲ ಫ್ರೆಂಡ್ಸ್. ಎಲ್ಲ ನಾವು ಬುಕ್ಸ್ ಎಲ್ಲ ತೊಗೊಂಡಿದ್ದೇವೆ ರೀ ಮಕ್ಕಳಿಗೆ. ಡೈಲಿ ಡೈಲಿ ಚೇಂಜ್ ಆಕೈತ್ರಿ, ವಾರ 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 ಚೇಂಜ್ ಆಕೈತ್ರಿ ಫ್ರೆಂಡ್ಸ್.
ಡೈಲಿ ಹಾಂ ರೀ, ವಾರ ವಾರ ಹೆಂಗಂದ್ರಿ ಅವ್ರದ್ದೊಂದು ಬುಕ್ಸ್ ಒಂದು ಟೈಮ್ ಟೇಬಲ್ ಕೊಟ್ಟಾರೆ. ಟೆಕ್ಸ್ಟ್ ಬುಕ್, ನೋಟ್ ಬುಕ್ ಎಲ್ಲ ವಾರ ವಾರ. ವಾರ ಅಂದ್ರೆ ರೀ ಮಂಗಳವಾರ ಇವತ್ತು ಸೋಮವಾರ ಕೊಟ್ಟೇವಿ ಟೆಕ್ಸ್ಟ್ ಬುಕ್ ಕನ್ನಡ ಕೊಟ್ಟೇವಿ ತಿಳ್ರಿ, ನಾಳೆ ಮಂಗಳವಾರ ಇಂಗ್ಲೀಷ್, ಹಿಂಗೆ ರೀ ಚೇಂಜ್ ಮಾಡ್ತಾ ಇರ್ಬೇಕ್ರಿ. ಟೈಮ್ ಟೇಬಲ್ ಕೊಟ್ಟಾರ ಇಲ್ರಿ.
ಟೈಮ್ ಟೇಬಲ್ ಮ್ಯಾಗೆ ನಾವು ಬುಕ್ಸ್ ಎಲ್ಲ ಕಳಿಸ್ತೇವೆ. ಇದು ಈ ಬುಕ್ ಇವತ್ತು ಇದೇ ಒಯ್ಯಿ, ಇವತ್ತು ಹಿಂಗೆ ಓದು, ಹಿಂಗೆ ಬರೀ, ಇವತ್ತು ಏನು ಹೇಳಿದ್ರು ಹೋಮ್ವರ್ಕ್ ಇವತ್ತು ಕಂಪ್ಲೀಟ್ ಮಾಡು. ನಾವೆಲ್ಲ ಅದು ಏನಂತಾರೆ ಮೇಡಮ್, ನಾನು ಹೆಂಡ್ತಿ, ನಾನು ನಮ್ಮ ಮನೇಲಿ ಇಬ್ಬರು ಕೂಡ ಏನು ಮಾಡ್ತಾರೆ ಕಂಪ್ಲೀಟ್ ಮಾಡ್ಕೊತ ಕೂತ್ ಬಿಟ್ಟಿರ್ತೇವೆ ರೀ. ನಂದು ಕೆಲಸ ಏನು ಇರ್ತಂದ್ರೆ ಅವ್ರು ಮಾಡ್ತಾರೆ ರೀ, ಅವ್ರದ್ದು ಕೆಲಸ ಇರ್ತದೆ ನಾ ಏನಾರ ಮಾಡಿರ್ತೇನೆ ಫ್ರೆಂಡ್ಸ್.
ಇಬ್ಬರು ಹಂಚ್ಕೊಂಡ್ ಮಾಡ್ತೇವ್ರಿ,
ಹಂಚ್ಕೊಂಡು ಕೆಲಸ ಮಾಡ್ತೇವೆ ರೀ. ಯಾಕಂದ್ರೆ ಅವ್ರದ್ದು ಹೋಮ್ವರ್ಕ ಕಂಪ್ಲೀಟ್ ಆಗ್ಲಿಕ್ಕಂದ್ರೆ ಅಲ್ಲಿ ಸರ್ ಮೇಡಮ್ ಒಳಗೆ ಬೈತಿರ್ತಾರಲ್ರಿ. ಅದಕ್ಕೆಲ್ಲ ಅವ್ರು ಏನು ಮಾಡ್ತಾರೆ, ಇಬ್ಬರು ಕೂಡಿ ಕೆಲಸ ಇತ್ತಂದ್ರೂ ಆಕೆ ಓದ್ತಾಳೆ ರೀ, ಆಕಿರ್ಕ ನಾವು ಓದ್ತೇನೆ ರೀ ಫ್ರೆಂಡ್ಸ್.
ಇಬ್ರು ಕೂಡಿ ಸೇರಿ. ಹಾಂ, ಹೌದು,
ಯಾಕಂದ್ರೆ ಮಕ್ಳ ಮ್ಯಾಗ ಇಬ್ಬರದು ಕಣ್ಣು ಅಲ್ಲೇ ಮಕ್ಳ ಮ್ಯಾಗೆ ಫೋಕಸ್ ಮಾಡಿರಿ ಫ್ರೆಂಡ್ಸ್. ನಮ್ಮ ಮಕ್ಳಿಗೆ ಹೇಳ್ಕೊತಿರ್ತೇವೆ, ನೀವು ಸಾಧನೆ ಮಾಡುವಾಗ ಈಗಿಂದ ಓದ್ರಿ, ಈಗಿನಿಂದ ಬರೀರಿ, ಈಗಿನಿಂದ ಕಲೀರಿ ಅಂತ ಹೇಳ್ತಿರ್ತೇವೆ ನಾವು ಮಕ್ಕಳಿಗೆ. ಸಾಧನೆ ಅಂದ್ರೆ ಇದೇವ, ಇದೇ ಓದ್ರಿ, ಇದೇ ಬರೀರಿ, ಹಿಂಗೆ ಕಲಿತೇವೆ ಅಂತ ಹೇಳಿದ ಕೂಡಲೇ ನಾ ಏನು ಮಾಡ್ತೇವೆ ರೀ, ನಮ್ಮ ಮಕ್ಳು ತಲೆ ತಗೋತಾರೆ ರೀ.
ತಗೋತಾರೆ,
ದಿನ ಎದ್ದು ಕೂಡ ನಾವು ಅದೇ ಹೇಳ್ತಾರೆ, ಸಾಧನೆ ಅದನ್ನೇ ಹೇಳ್ತಾರೆ ಫ್ರೆಂಡ್ಸ್. ಸರ್ ಅದು ಹಂಗೆ ಇದು ಹಿಂಗೆ ಏನೋ ಮಾತಾಡಂಗಿಲ್ಲ ನಮ್ಮ ಮಕ್ಳು ಮುಂದೆ. ನೀವು ಓದು, ಬರೀ, ಶಾಣೆ ಆಗು, ನಿಮ್ಮ ಮುಂದೆ ನೀವು ದೊಡ್ಡದು ಇದು ಆಗ್ತೈತೆ ಎಲ್ಲ ಹೇಳ್ಕೊತಿರ್ತೇವೆ ನಾವು ಯಾವಾಗ ಹೇಳ್ತೇವೆ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ, ಈಗ ಅಂದ್ರೆ ನಮ್ಮ ಮಕ್ಕಳಿಗೆ ಶಾಣೆನಂತ ಅದಾರ ರೀ, ಓದ್ಲತ್ತಾರೆ ರೀ, ಅಭ್ಯಾಸ ಮಾಡ್ಲತ್ತಾರೆ ರೀ.
ಓದ್ಲತ್ತಾರ್ರಿ, ಎಲ್ಲ ಅಭ್ಯಾಸ ಮಾಡ್ತಾರೆ.
ಅವ್ರಿಗೆ ಏನು ಮಾಡ್ತಾರೆ, ಆದಷ್ಟು ದೌಡ್ ಓದ್ಸೋದು ಕಲಿಸ್ತದವ್ರಿ. ಯಾಕಂದ್ರೆ ಪ್ರಿಪೇರ್ ಆಗ್ಬೇಕ್ರಿ ಮಕ್ಳು ಮೊದಲು ತಳದಾಗಿನಿಂದ ಫಸ್ಟ್ನಿಂದ ಆದ್ರೆ ಅಂದ್ರೆ ಮುಂದೆ ಏನಾಯ್ತು ದೊಡ್ಡ ಮರ ಆಗಿ ಬೆಳಿತಾರೆ ರೀ ಅವ್ರು.
ಹೌದು,
ಇಲ್ಲೇ ನಾವು ಸರಿಯಾಗಿ ಮಾಡ್ಲಿಕ್ಕಂದ್ರೆ ಮುಂದೆ ಮರ ಆಗಿ ಬೆಳ್ಯಾಕ ಅನುಕೂಲ ಆಗೋದಿಲ್ಲ. ತಾಯಿ ತಂದೆನೇ ಮೇನ್ ಹೇಳ್ಕೊತಿರ್ಬೇಕು ರೀ, ಹಂಗೆ ಮಾಡಬೇಡವ, ಹಿಂಗೆ ಮಾಡವ, ಹಿಂಗೆ ಓದು, ಹಿಂಗೆ ಬರಿ ಅಂತ ನಾವು ಹೇಳ್ಕೊತಿದ್ದೇವೆ.
ಆಗೋದು.
ತಾಯಿ ತಂದೆ ಎಷ್ಟು ಫೋರ್ಸ್ ಮಾಡ್ತೇವಲ್ಲ ರೀ, ಅಷ್ಟು ಮಕ್ಳು ಏನು ಮಾಡ್ತಾರೆ ಮುಂದೆ ಬೆಳ್ಕೋತ ಹೋಗ್ಲಾಕ ಅವ್ರಿಗೆ ಅನುಕೂಲ ಆಗ್ತದೆ ಫ್ರೆಂಡ್ಸ್.
ಇಷ್ಟೆಲ್ಲ ಸ್ಕೂಲ್ದಾಗ ಟೆಕ್ಸ್ಟ್ ಬುಕ್, ನೋಟ್ ಬುಕ್ ಎಲ್ಲ ಕೊಟ್ಟಾರ್ರಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿರಿ.
ಮತ್ತೆ ಮುಂದಿನ ಲಾಗ್ನಾಗ ಸಿಗ್ತೀವ್ರಿ. ಎಲ್ಲರಿಗೂ ಬಾಯ್. ಎಟ್ಟತನ ನಮ್ಮ ವಿಡಿಯೋ ನೋಡ್ತಾ ಇರಿ.